ಬುರುಡೆ ಕೇಸ್ಗೆ ಬಿಗ್ ಟ್ವಿಸ್ಟ್, ಚಿನ್ನಯ್ಯನೇ ಈಗ ನಂಬರ್ 1 ಆರೋಪಿ, ತನಿಖೆಗೆ ಇಳಿಯುತ್ತಾ ಎನ್ಐಎ, ಇಡಿ. ನಮಸ್ಕಾರ ಸ್ನೇಹಿತರೆ, ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ಫೈಲ್ಸ್ಗೆ ಸಂಬಂಧಪಟ್ಟಂತೆ ಈಗ ಇಂಪಾರ್ಟೆಂಟ್ ಮತ್ತು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳಾಗಿವೆ. ಒಂದು ಕಡೆ ಮಗಳು ಕಾಣೆಯಾಗಿದ್ದಾಳೆ ಅಂತ ದೂರು ಕೊಟ್ಟಿದ್ದ Sujata Bhat case ವಾಪಸ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ರೆ, ಇಂಥ ವಿಡಿಯೋ ಮಾಡಿ ರಕ್ತ ಕುದೀತಾ ಇಲ್ವಾ ನಿಮ್ಗೆ ಅಂತ ಹೇಳಿದ್ದ ಸಮೀರ್ ವಿಚಾರಣೆ ನಡೀತಿದೆ. ಈ ನಡುವೆ ಅನಾಮಿಕ ದೂರುದಾರ ಖ್ಯಾತಿಯ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅವರನ್ನ ಈ ಪ್ರಕರಣದಲ್ಲಿ ನಂಬರ್ 1 ಆರೋಪಿ ಮಾಡಲಾಗಿದೆ. ಹಿಂದಿನ ಎಲ್ಲಾ ಕೇಸುಗಳನ್ನ ತೆಗೆದುಹಾಕಿ ಈಗ ಹೊಸ ಮತ್ತು ಗಂಭೀರ ಕೇಸುಗಳನ್ನ ಹಾಕಲಾಗಿದೆ. ನಡುವೆ ಪ್ರಕರಣದ ತೀವ್ರತೆಯಿಂದ ಕೇಂದ್ರೀಯ ತನಿಖಾ ತಂಡಗಳು ಕೂಡ ಇಡಿ, ಎನ್ಐಎ ಇದಕ್ಕೆ ಬರಬೇಕು ಅನ್ನುವ ಆಗ್ರಹ ಜೋರಾಗಿದೆ. ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂದ್ರೆ ಸಂಸದರು, ಸಂಘ ಸಂಸ್ಥೆಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಲೆಟರ್ ಬರೆಯಕ್ಕೆ ಶುರು ಮಾಡಿದ್ದಾರೆ, ಎನ್ಐಎ, ಇಡಿ ತನಿಖೆಗೆ ಆಗ್ರಹಿಸಿ. ಹಾಗಿದ್ರೆ ಬುರುಡೆ ಕೇಸ್ಗೆ ಎನ್ಐಎ ಬರುತ್ತಾ, ಇಡಿ ಬರಬೇಕು ಅಂತ ಯಾಕೆ ಕೇಳಲಾಗ್ತಿದೆ? ಅಷ್ಟಕ್ಕೂ ಕೇಂದ್ರೀಯ ತನಿಖಾ ಸಂಸ್ಥೆಗಳು ಈ ಕೇಸ್ ತನಿಖೆ ಮಾಡೋಕೆ ಸಾಧ್ಯನಾ? ಸಿದ್ದು ಸರ್ಕಾರ ಇದಕ್ಕೆ ಪರ್ಮಿಷನ್ ಕೊಡ್ಬೇಕಾಗಿ ಬರುತ್ತಾ ಅಥವಾ ಹಾಗೇನೇ ಬರಬಹುದಾ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ತಿಮರೋಡಿ ಮನೆಯಲ್ಲಿ ತಲ್ವಾರ್, ಎನ್ಐಎ ತನಿಖೆಗೆ ಹೆಚ್ಚಿದ ಒತ್ತಡ. ಸ್ನೇಹಿತರೆ, ಇಂಟರ್ನ್ಯಾಷನಲಿ ಸುದ್ದಿ ಮಾಡಿದ ಈ ಪ್ರಕರಣ ಈಗ ಊಹೆಗೂ ಮೀರಿದ ಟ್ವಿಸ್ಟ್ಗಳನ್ನ ಪಡಿತಾ ಇದೆ.
ಕಥೆ ಕಂಪ್ಲೀಟ್ ಉಲ್ಟಾ ಆಗೋ ರೀತಿ ಕಾಣಿಸ್ತಾ ಇದೆ. ಆರಂಭದಲ್ಲಿ ಯಾರು ತಮ್ಮನ್ನ ಹೋರಾಟಗಾರರು, ಸತ್ಯಶೋಧಕರು ಅಂತ ಕರ್ಕೊಳ್ತಾ ಇದ್ರೋ ಅವರ ವಿರುದ್ಧ ಈಗ ತನಿಖೆಯ ಬಾಣ ತಿರುಗಿದೆ. ಉದಾಹರಣೆಗೆ ಚಿನ್ನಯ್ಯ ಅವರನ್ನೇ ತಗೊಂಡ್ರೆ, ಮುಂಚೆ ಸಾಕ್ಷಿದಾರ, ದೂರ್ದಾರ ಅಂತ ಪ್ರೊಟೆಕ್ಷನ್ ಕೊಟ್ಟು ಬೇರೆ ಬೇರೆ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆದ್ರೆ ಈಗ ಈ ಪ್ರಕರಣದಲ್ಲಿ ಚಿನ್ನಯ್ಯ A1 ಆರೋಪಿ. ಹಿಂದೆ ದಾಖಲಿಸಿಕೊಂಡಿದ್ದ ಸೆಕ್ಷನ್ ಕೈ ಬಿಟ್ಟು ಹೊಸ ಸೆಕ್ಷನ್ಗಳ ಅಡಿಯಲ್ಲಿ ಕೇಸಾಗಿದೆ.
ಚಿನ್ನಯ್ಯನ ವಿರುದ್ಧ ಬಿಎನ್ಎಸ್ 336, ಬಿಎನ್ಎಸ್ 230, ಬಿಎನ್ಎಸ್ 231, ಬಿಎನ್ಎಸ್ 229, ಬಿಎನ್ಎಸ್ 227, ಬಿಎನ್ಎಸ್ 228, ಬಿಎನ್ಎಸ್ 240, ಬಿಎನ್ಎಸ್ 236, ಬಿಎನ್ಎಸ್ 223, ಬಿಎನ್ಎಸ್ 200 ಅಡಿಯಲ್ಲಿ ದೂರ ದಾಖಲಿಸಿಕೊಂಡು ತನಿಖೆ ಶುರು ಮಾಡಲಾಗಿದೆ. ಸ್ನೇಹಿತರೆ, ಒಂದು ಸಲಿ ಸೆಕ್ಷನ್ಗಳನ್ನು ನೋಡಿ. ಇವು ಈ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಕೊಡೋ ಸೆಕ್ಷನ್ಗಳು. ಈ ಬಿಎನ್ಎಸ್ 336 ಇದು ಫೋರ್ಜರಿ ಆಗೋ ಕೇಸು. ಸುಳ್ಳು ದಾಖಲೆ ಸೃಷ್ಟಿಸಿ ಯಾರಿಗಾದ್ರೂ ಬೇರೆಯವರಿಗೆ ಹಾನಿ ಮಾಡೋ ಉದ್ದೇಶದಿಂದ ಅಪರಾಧ ಮಾಡಿದಾಗ ಈ ಕೇಸ್ ಹಾಕ್ತಾರೆ. ಇದರಲ್ಲಿ 7 ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ವಂಚನೆಯ ಉದ್ದೇಶದಿಂದ ನಕಲಿ ಮಾಡಿದ್ದಕ್ಕೆ ದಂಡ ಕೂಡ ಹಾಕ್ಬೋದು. ಹಾಗೆ ಸೆಕ್ಷನ್ 230 ಕೂಡ ದಾಖಲಾಗಿದೆ. ಇದು ತುಂಬಾ ಸೀರಿಯಸ್ ಸೆಕ್ಷನ್. ಇದು ಯಾವುದೇ ವ್ಯಕ್ತಿಯ ವಿರುದ್ಧ ಅವರಿಗೆ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡ್ಸೋಕೆ, ಅಂದ್ರೆ ಗಲ್ಲು ಶಿಕ್ಷೆ ಕೊಡ್ಸೋಕೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸೋ ಪ್ರಯತ್ನ ಮಾಡಿದ್ರೆ ಈ ಕೇಸ್ ಹಾಕ್ತಾರೆ. ಅಂದ್ರೆ ಯಾರಿಗಾದ್ರೂ ಗಲ್ಲು ಶಿಕ್ಷೆ
ಅಂತ ಹೇಳಿ ಸುಳ್ಳು ಕೇಸ್ ಹಾಕಿದ್ರೆ, ಆ ರೀತಿ ಆರೋಪಗಳನ್ನ ಮಾಡಿ ಕೇಸ್ ಹಾಕ್ತಾರೆ. ಇದರಲ್ಲಿ ಜೀವನ ಪರ್ಯಂತ ಶಿಕ್ಷೆ ಮತ್ತು 10 ವರ್ಷ ಜೈಲಾಗಬಹುದು. ಮೂರನೇದಾಗಿ ಬಿಎನ್ಎಸ್ 231, ಇದು ಕೂಡ ಅದೇ ಅದೇ ಸುಳ್ಳು ಕೇಸಿಗೆ ಸಂಬಂಧಪಟ್ಟ ಸೆಕ್ಷನ್. ಹಾಗೆ ಸೆಕ್ಷನ್ 220, ಇದು ವಿಚಾರಣೆ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬರು ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಹಾಕೋ ಕೇಸು. BNS 228, ವಿಚಾರಣೆಯನ್ನ ಮ್ಯಾನ್ಯುಪುಲೇಟ್ ಮಾಡೋರ್ ವಿರುದ್ಧ ಹಾಕೋ ಕೇಸು. BNS 240, civil ಅಧಿಕಾರಿಗಳಿಗೆ ತನಿಖೆ ಮಾಡೋರಿಗೆ ತಪ್ಪು ಮಾಹಿತಿ ಕೊಡೋ ಕೇಸು. BNS 236, ಸುಳ್ಳು ದಾಖಲೆ, ಸುಳ್ಳು ಹೇಳಿಕೆಗೆ. BNS 233, ಕೋರ್ಟ್ಗೆ ತಪ್ಪು ಮಾಹಿತಿ ರವಾನೆ ಪ್ರಕರಣಕ್ಕೆ ಹಾಕೋ ಕೇಸು. BNS 238, ಸಾಕ್ಷ್ಯ ನಾಶ ಮಾಡಿದೆ. ಹೀಗೆ ಸಾಕಷ್ಟು ಗಂಭೀರ ಕೇಸಸ್ ಅನ್ನ ಹಾಕಲಾಗಿದೆ, ಸೆಕ್ಷನ್ಗಳನ್ನ. ಹೀಗಾಗಿ ಈ ಕೇಸ್ ಯಾವ ಕಡೆಗೆ ತಿರುಗ್ತಾ ಇದೆ ಅನ್ನೋದು ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಈ ಮಧ್ಯೆ ತಿಮರೋಡಿ ಮನೆಯಲ್ಲಿ 3 ಲಾಂಗ್ಗಳು ಅಂದ್ರೆ ತಲವಾರುಗಳು ಸಿಕ್ಕಿರೋ ಮಾಹಿತಿ ಇದ್ದು ಪ್ರಕರಣ ಮತ್ತಷ್ಟು ಗಂಭೀರ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈಗ
ಆಲ್ರೆಡಿ ಇದರ ಹಿಂದೆ ದೊಡ್ಡ ಪಿತೂರಿ ನಡೆದಿದೆ ಅಂತಲೂ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡೋಕೆ ವಿದೇಶದಿಂದ ಹಣ ಹರಿದಿದೆ ಅಂತ ಬಿಜೆಪಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಪತ್ರ ಬರೆದು ತನಿಖೆಗೆ ಆಗ್ರಹಿಸಿದ್ದಾರೆ. ಕೆಲವರು ದೇಗುಲದ ಪಾವಿತ್ರ್ಯತೆಗೆ ಧಕ್ಕೆ ತರೋ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ವಿದೇಶದಿಂದ ಫಂಡಿಂಗ್ ಬಂದಿರೋ ಬಗ್ಗೆ ದೂರಿದೆ. ಹೀಗಾಗಿ ಇಡಿ ಹಣಕಾಸು ಅಕ್ರಮಗಳನ್ನ, ಅಪರಾಧಗಳನ್ನ ತನಿಖೆ ಮಾಡೋ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ತನಿಖೆಗೆ ಇಳಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಅವರು ಅನಾಮಧೇಯ ವ್ಯಕ್ತಿಯಿಂದ ದಾರಿ ತಪ್ಪಿಸೋ ಕೆಲಸ ಆಗಿದೆ ಅಂತ ಹೇಳಿದ್ದಾರೆ. ಅನಾಮಧೇಯ ವ್ಯಕ್ತಿಯ ನಾಮ ಈಗ ಗೊತ್ತಾಗಿದೆ, ಚಿನ್ನಯ್ಯ ಅಂತ. ಅಷ್ಟು ಮಾತ್ರ ಅಲ್ಲ, AI ಮೂಲಕ ವಿಡಿಯೋ ಮಾಡಿ ಅಪಪ್ರಚಾರ ಮಾಡಿದವರಿಗೆ ವಿದೇಶದಿಂದ ಹಣ ಬರ್ತಾ ಇದೆ ಅಂತ ಆರೋಪಿಸಿ ಬಜರಂಗ್ ದಳದ ಮುಖಂಡರು ಕೂಡ ಇಡಿಗೆ ಪತ್ರ ಬರೆದಿದ್ದಾರೆ. ಇತ್ತ ಬಿಜೆಪಿ ಕೂಡ ಎನ್ಐಎ ತನಿಖೆಗೆ ಆಗ್ರಹ ಮಾಡಿದೆ. ರಾಜ್ಯ ಸರ್ಕಾರ ಜನರ ವಿಶ್ವಾಸ ಉಳಿಸ್ಕೋಬೇಕು ಅಂದ್ರೆ ಪ್ರಕರಣವನ್ನ ಎನ್ಐಎಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕೇಳಿದೆ. ರಾಜ್ಯ ಸರ್ಕಾರ ನಿರಾಕರಿಸಿದೆ.
ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.